ತೋಳಗಳ ಗುಂಪಿನೊಳಗೆ ಇದ್ದಕ್ಕಿದ್ದಂತೆ ಇಳಿದೆ ಕೇಳದೆ ಕುರಿಯ ವೇಷದಲ್ಲಿದ್ದ ಹುಲಿಯನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಿಟ್ಟದ್ಯಾರು? ತನ್ನದೊಂದೇ ಪಂಜ ಎತ್ತಿ ಎಲ್ಲರ ಬಾಯಿಯ ಸದ್ದಡಗಿಸಿದ ಜವಾರಿ ಕಿಲಾಡಿಯನ್ನ ಒಳಗೆ ಬಿಟ್ಟಿದ್ಯಾರು? ಕುರಿಯ ವೇಷದಲ್ಲಿದ್ದದ್ದು ಹುಲಿ ಅಂತ ಅಲ್ಲಿದ್ದವ್ರಿಗೆ ಹೆಂಗ್ ಗೊತ್ತಿತ್ತು ಪಾಪ? ಹಾಗೆ ನಟಿಸಿದವ ಕೈಗೆ ಚಿಪ್ ಸಿಕ್ತು. ಇದ್ದದ್ದಿದ್ದಂಗೆ ಮಾತನಾಡಿ ತಂತನ ತಾನು ಉಳಿಸ್ಕೊಂಡು ಬಂದಂತ ಹನುಮಂತನ ಕೈಗೆ ಕಪ್ ಸಿಕ್ತು. ಎಂತೆಂಥ ದೇಹಗಳು, ಎಂತೆಂಥ ಆಳೆತ್ತರದ ಆಟಗಾರರು ಅವರೆಲ್ಲ. ದುಡಿಯೋ ದುಡ್ಡಲ್ಲಿ ಅರ್ಧಕ್ಕರ್ಧ ಓಡೋ ಬಟ್ಟೆಗೆ ಇಟ್ಟವರು ಪಾಪ ಅಲ್ಲಿದ್ದವರು. ಹನುಮಂತ ಒಂದ್ ನಾಲ್ಕಂಗಿ ಒಂದೆರಡು ಪಂಚಿ, ಅದರಲ್ಲೇ ಬಿಗ್ ಬಾಸ್ ಹೊತ್ಕೊಂಡು ಹೋದ. ಇಂಥ ಚಾಣಾಕ್ಷನನ್ನ ಒಳಗಡೆ ಬಿಟ್ಕೊಂಡಿದ್ದು ಪಾಪ ಇವರಿಗೆಲ್ಲ ಮೋಸ ಮಾಡ್ದಂಗಾಗ್ಲಿಲ್ವಾ ಬಿಗ್ ಬಾಸ್?
ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಇದು ಅಂತರಂಗದ ಮೃದಂಗ ಕಾರ್ಯಕ್ರಮ, ಜನರ ಮನಸ್ಸಿನಾಳದ ಮಾತನ್ನು ಚರ್ಚಿಸುವ ವೇದಿಕೆ. ನಿಜಕ್ಕೂ ನಮ್ಮ ಈ ಪುಟ್ಟ ಪ್ರಯತ್ನ ನಿಮಗಿಷ್ಟವಾದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ, ಹಾಗೆ ನಿಮಗನಿಸಿದ್ದನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಸರಿ, ಈಗ ವಿಷಯಕ್ಕೆ ಬರೋಣ. ಕರ್ನಾಟಕದ ಮನೆ ಮಾತಾಗಿ ಮನೆಯ ಮಗನಾಗಿದ್ದಾನೆ ಬಿಗ್ ಬಾಸ್ ಟ್ರೋಫಿ ಗೆದ್ದ ಹನುಮಂತ. ಇದ್ರ ಬಗ್ಗೆ ಈ ಅತಿಥಿಗಳು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ನಮಸ್ಕಾರ. ಸರಿ, ಈ ಕಾರ್ಯಕ್ರಮಕ್ಕೆ ಏನ್ ಟೈಟಲ್ ಕೊಟ್ಟಿರಿ?
ಎಲ್ಲರ ಮನೆ ಮನಗಳ ಗೆದ್ದ ಹನುಮಂತ.
ಹನುಮಂತ ಎಲ್ಲರ ಮನೆ ಮನ ಗೆದ್ದು ಯಾವುದೋ ಕಾಲ ಆಗಿದೆ. ಈ ಟೈಟ್ಲ್ ಬೇಡ, ಬೇರೆ ಟೈಟಲ್ ಇಡಿ.
ಏನಿಟ್ರೆ ಸೂಟಬಲ್ ಅನ್ಸುತ್ತೆ?
ಯಾರೂ ಊಹಿಸದ ಬಿಗ್ ಬಾಸ್ ಮಾಡಿದ ಮೋಸ ಅಂತ ಟೈಟ್ಲ್ ಇಡಿ.
ಏನ್ ಹೇಳ್ತೀರಾ ನೀವು? ಬಿಗ್ ಬಾಸ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ತೀರ್ಪು ಅಂದ್ರೆ ಅದು ಲೆವೆನ್ ಸೀಸನ್ ತೀರ್ಪು ಅಂತ ನಾಡಿಗೆ ನಾಡೆ ಒಪ್ಪಿ ಅಪ್ಪಿರುವಾಗ ನೀವೇನ್ ಮಾತಾಡ್ತೀರಿ? ಯಾವ ಆಧಾರದ ಮೇಲೆ ಬಿಗ್ ಬಾಸ್ ಮೋಸ ಮಾಡಿದೆ ಅಂತೀರಿ?
ಹನುಮಂತ ಗೆದ್ದದ್ದು ಮೋಸ, ಮಹಾ ಮೋಸ. ಯಾಕಂತ ಕೇಳಿದ್ರೆ ನಾನು ಒಂದಲ್ಲ ಎರಡಲ್ಲ ಸಾಕಷ್ಟು ಉದಾಹರಣೆಗಳನ್ನ ಕೊಡ್ತೀನಿ. ಇದೆಲ್ಲ ಒಂಥರ ಪ್ರೀಪ್ಲಾನ್ಡ್ ಅಲ್ಲದೆ ಇನ್ನೇನು? ತೋಳಗಳ ಗುಂಪಿನೊಳಗೆ ಇದ್ದಕ್ಕಿದ್ದಂತೆ ಇಳಿದೆ ಕೇಳದೆ ಕುರಿಯ ವೇಷದಲ್ಲಿದ್ದ ಹುಲಿಯನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಿಟ್ಟದ್ಯಾರು? ಬಿಗ್ ಬಾಸ್ ತಾನೇ? ಇದು ಮೋಸ ತಾನೇ? ಒಬ್ಬರನ್ನೊಬ್ಬರು ಕಿತ್ತು ತಿಂದು ಆಡುವಂತ ಸ್ಪರ್ಧಿಗಳ ನಡುವೆ ತನ್ನ ಒಂದೇ ಪಂಜಕ್ಕೆ ಎಲ್ಲರ ಸದ್ದಡಗಿಸಿದ ಹನುಮಂತ ಅನ್ನೋ ಹುಲಿಯನ್ನ ಒಳಗೆ ಬಿಟ್ಟಿದ್ಯಾರು? ಅದೇ ಬಿಗ್ ಬಾಸ್ ತಾನೇ? ಅಲ್ಲಿದ್ದವರೆಲ್ಲ ಗಲಾಟೆ ಜಗಳಗಳ ನಡುವೆ ತಮ್ಮನ್ನ ತಾವು ಗುರುಸ್ಕೊಳ್ಳಿಕ್ಕೆ ಹೆಣಗಾಡ್ತಿದ್ದವರು ಪಾಪ. ಈಗ ತಾನೇ ಸಿಗಬಾರದ ವೇದಿಕೆ ಸಿಕ್ಕಿದೆ ಅನ್ನುವ ಭ್ರಮೆಯಲ್ಲಿ ಒಬ್ಬರಿಗೊಬ್ಬರು ಮಾಂಜ ಕೊಡೋದ್ರಲ್ಲಿ ಹೆಣಗಾಡ್ತಿದ್ದಾಗ ತನ್ನದೊಂದೇ ಪಂಜ ಎತ್ತಿ ಎಲ್ಲರ ಬಾಯಿಯ ಸದ್ದಡಗಿಸಿದ ಜವಾರಿ ಕಿಲಾಡಿಯನ್ನ ಒಳಗೆ ಬಿಟ್ಟಿದ್ಯಾರು? ಬಿಗ್ ಬಾಸ್ ತಾನೇ? ಪಾಪ, ಇದು ಮೋಸ ಅಲ್ವಾ ಅಲ್ಲಿದ್ದವರಿಗೆಲ್ಲ? ತೋಳಗಳ ವೇಷದಲ್ಲಿದ್ದ ಕುರಿಗಳನ್ನೆಲ್ಲ ಕೂಡಿ ಹಾಕಿ ತಮಗೆ ತಾವೇ ತೋಳಗಳ ತೋಳ್ಬಲದ ಪ್ರದರ್ಶನದಲ್ಲಿ ಮುಳುಗಿದ್ದಾಗ ಕುರಿಯ ವೇಷದ ಹುಲಿಯನ್ನ ಒಳಗೆ ಬಿಟ್ಟರೆ ಕುರಿಯ ರೂಪದ ಹುಲಿಗೆ ತೋಳದ ವೇಷದಲ್ಲಿದ್ದ ಕುರಿಗಳ ವಾಸನೆ ಬಡಿಯಲು ಎಷ್ಟು ಹೊತ್ತು ಬೇಕಾಗಿತ್ತು? ಮೊದಲ ವಾರವೇ ಸಾಕಾಗಿತ್ತು ಬಡಿದು ಬಾಯಿಗೆ ಹಾಕೊಳ್ಳಿಕ್ಕೆ. ಪಾಪ ಕುರಿಯ ವೇಷದಲ್ಲಿದ್ದದ್ದು ಹುಲಿ ಅಂತ ಅಲ್ಲಿದ್ದವ್ರಿಗೆ ಹೆಂಗ್ ಗೊತ್ತಿತ್ತು ಪಾಪ? ಪಿಜ್ಜಾ ಬರ್ಗರ್ ತಿಂದು ಬೂದುಗುಂಬಳದಂತೆ ಊದಿಕೊಂಡವರ ಮಧ್ಯೆ ಖಡಕ್ ಜೋಳದ ರೊಟ್ಟಿ ತಿಂದು ಕುರಿ ಹಾಲು ಕುಡಿದು ಬೆಳೆದಿದ್ದ ಹಳ್ಳಿ ಐದನನ್ನ ವಾಮನನ ರೂಪದಲ್ಲಿ ಲಂಕೆಯನ್ನೇ ಸುಟ್ಟ ಹನುಮಂತನನ್ನ ಒಳಗೆ ಬಿಟ್ಟವರು ಯಾರು? ಇದೇ ಬಿಗ್ ಬಾಸ್ ತಾನೇ. ಹನುಮಂತ ಬರೋ ಮುಂಚೆ ಕಬರಿಲ್ದಂಗ್ ಮಾತನಾಡ್ತಾ ಇರೋ ಬರೋ ಒಂಚೂರು ಮಾನನ ತಮಿಗ್ ತಾವೇ ಹರಾಜಿಗಿಟ್ಟುಕೊಂಡವರ ಮಧ್ಯೆ ಮಾತನಾಡ್ಲಿಕ್ಕೆ ಬರದೆ ತೊದಲುವ ಹುಡುಗನಂತೆ ಕಂಡ ಹನುಮಂತನನ್ನ ನೋಡಿ ಯಾಮಾರಿ ಮೈ ಮರೆತವರಿಗೆಲ್ಲ ಹನುಮಂತನ ಹಾಡಿನ ಚಡಿಯೇಟು ಸಾಕಿತ್ತು. ಮಾತುಗಾರರೆಲ್ಲ ಮೂಕರಾಗಿ ತಿಬ್ಬಳಿಸಿಕೊಳ್ಳುವ ಒಟ್ಟತ್ತಿಗೆ ಹನುಮಂತ ಎಲ್ಲ ಎಲ್ಲವನ್ನ ಬಾಚಿ ದೋಚಿ ಕಪ್ಪನ್ನ ಮುಡಿಯಲ್ಲಿ ಇಟ್ಟುಕೊಂಡಿದ್ದ. ಇಂಥವರ ಮುಂದೆ ಅಂತಹ ಬಲವಂತನ ಹನುಮಂತನನ್ನ ಒಳಗಡೆ ಬಿಟ್ಟದ್ದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೂ ಮುಂಚೆ ಹನುಮಂತ ಎಷ್ಟು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿರಲಿಲ್ಲ. ಹನುಮಂತ ಇಟ್ಟ ಹೆಜ್ಜೆಯ ಯಾವ ಹಾದಿಯಲ್ಲಿ ಸೋತಿದ್ದ? ಎಲ್ಲ ಕಡೆ ಎಲ್ಲರನ್ನ ಗೆಲ್ಲುತ್ತಲೇ ಹೋದ ಹನುಮಂತನ ಮಾತು ತೊದಲಿದರೂ ಆತನ ಟೈಮಿಂಗ್ ಇತ್ತಲ್ಲ, ಅದಕ್ಕೆ ಯಾರು ತಾನೇ ಸರಿಸಾಟಿಯಾಗಬಲ್ಲರು? ಗೆಲ್ಲಲೆಂದೇ ಬಂದವರ ಸ್ಟ್ರಾಟಜಿಗಳ ನಡುವೆ ಹನುಮಂತನ ಸಿಂಪ್ಲಿಸಿಟಿಯೊಂದೇ ಸಾಕಿತ್ತು ಎಲ್ಲರನ್ನ ಹೆಕ್ಕಿ ಮುಕ್ಕುತ್ತ ಟ್ರೋಫಿಯನ್ನ ತನ್ನ ಕಂಕಳಲ್ಲಿ ಇಟ್ಟುಕೊಂಡು ಹೋಗ್ಲಿಕ್ಕೆ.
ಹನುಮಂತ ಮುಗ್ಧತೆಯ ಮುಖವಾಡನ ಹಾಕೊಂಡು ಗೆದ್ದ ಅನ್ನೋ ಮಾತಿದೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಕಂಡರಾಗದವರ ಬಾಯಲ್ಲಿ ಆತ ತನ್ನ ಮುಗ್ಧತೆಯನ್ನೇ ಬಂಡವಾಳ ಮಾಡಿಕೊಂಡು ಗೆದ್ದ ಅಂತ ಯಾರಾದರೂ ಅಂದ್ರೆ ಅದು ಅವರವರ ಹೊಟ್ಟೆ ಕಿಚ್ಚಿನ ಹೊಗೆಯೇ ವಿನಃ ಹನುಮಂತನ ದೋಷವಂತೂ ಅಲ್ಲ. ಬಿಗ್ ಬಾಸ್ ಮನೆಯ ಮೂಲೆ ಮೂಲೆಯಲ್ಲಿ ಕ್ಯಾಮ್ರಾಗಳ ಕಣ್ಣು ದುರುಗುಟ್ಟಿ ಅಲ್ಲಿದ್ದವರನ್ನ ನೋಡುತ್ತಿರುವಾಗ, ಯಾರೇ ಬಂದ್ರು ಯಾರೇ ಹೋದ್ರು ಕ್ಲೋಸ್ ಅಪ್ ಶಾಟ್ ಅಲ್ಲಿ ಝೂಮ್ ಪೊಸಿಷನ್ ನಲ್ಲಿರುವಾಗ ನಾಟಕ ಆಡಿ ಎಷ್ಟೊತ್ತಲ್ಲಿರ್ಲಿಕ್ಕೆ ಸಾಧ್ಯ? ಅಲ್ಲಿದ್ದವರೆಲ್ಲ ಪಾಪ ನಾಟಕ ಆಡ್ಕೊಂಡು ಬಣ್ಣ ಹಚ್ಚದೆ ನಾಟಕ ಆಡ್ಕೊಂಡು ಹೆಂಗೋ ಇದ್ರು. ಇವನೆಲ್ಲ ನಾಟಕ ಆಡಿ ಗೆದ್ದದ್ದು, ನಾಟಕ ಆಡಿ ಸೋತವ್ರು ಅವರು. ನಾಟಕ ಆಡ್ಲಿಕ್ಕೆ ಬಂದಿದ್ರೆ ಅವನು ಹನುಮಂತ ಎಲ್ಲಿ ಸ್ಟ್ರಾಂಗೆಸ್ಟ್ ಕಂಟೆಸ್ಟ್ ಆಗ್ತಿದ್ದ? ಬಣ್ಣ ಹಾಕಿ ನಾಟಕ ಮಾಡೋರೇ ಮೂರು ಮತ್ತೊಂದು ಗಂಟೆಗಳ ನಂತರ ತನ್ನದಲ್ಲದ ನಟನೆಯಿಂದ ಹೊರಬಂದ್ರೆ ಸಾಕು ಅನ್ನೋವಾಗ ನಾಟಕ ಆಡ್ಕೊಂಡು ಅಷ್ಟು ದಿನ ಇರಲಿಕ್ಕೆ ಆಗ್ತಿತ್ತ? ಹಾಗೆ ನಟಿಸಿ ಕ್ಯಾಮ್ರಾ ಕಣ್ಣಿಗೆ ಮೋಸ ಮಾಡಿದ್ರು ನೋಡುವ ಪ್ರೇಕ್ಷಕರ ಕಣ್ಣಿಗೆ ಎಲ್ಲಾದ್ರೂ ಮಣ್ಣುಗ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಹಾಗೆ ನಟಿಸಿದವರ ಕೈಗೆ ಚಿಪ್ ಸಿಕ್ತು, ಇದ್ದದ್ದಿದ್ದಂಗೆ ಮಾತನಾಡಿ ತಂತನ ತಾನು ಉಳಿಸ್ಕೊಂಡು ಬಂದಂತ ಹನುಮಂತನ ಕೈಗೆ ಕಪ್ ಸಿಕ್ತು. ನಟಿಸುವವರ ಗುಂಪಿನೊಳಗಡೆ ಇದ್ದ ಇದ್ದಂಗೆ ಮಾತನಾಡೋನ್ನ ಒಳಗಾಕಿದ್ದು ಬಿಗ್ ಬಾಸ್ ತಪ್ಪು. ಪಾಪ ಅದರಲ್ಲಿ ಇದ್ದವ್ರು ಯಾರೋ ಒಬ್ರು ಗೆಲ್ತಿದ್ರಪ್ಪ. ಎಂತೆಂಥ ದೇಹಗಳು, ಎಂತೆಂಥ ಆಳೆತ್ತರದ ಆಟಗಾರರು ಅವರೆಲ್ಲ. ದುಡಿಯೋ ದುಡ್ಡಲ್ಲಿ ಅರ್ಧಕ್ಕರ್ಧ ಓಡೋ ಬಟ್ಟೆಗೆ ಇಟ್ಟವರು ಪಾಪ ಅಲ್ಲಿದ್ದವರು. ಹನುಮಂತ ಒಂದ್ ನಾಲ್ಕಂಗಿ ಒಂದೆರಡು ಪಂಚಿ, ಅದರಲ್ಲೇ ಬಿಗ್ ಬಾಸ್ ಹೊತ್ಕೊಂಡು ಹೋದ. ಇಂಥ ಚಾಣಾಕ್ಷನನ್ನ ಒಳಗಡೆ ಬಿಟ್ಕೊಂಡಿದ್ದು ಪಾಪ ಇವರಿಗೆಲ್ಲ ಮೋಸ ಮಾಡ್ದಂಗಾಗ್ಲಿಲ್ವಾ ಬಿಗ್ ಬಾಸ್? ಏನ್ ಮಾತನಾಡಬೇಕು ಅನ್ನೋದು ಗೊತ್ತಿಲ್ಲದೆ ಬಾಯ್ ಬಿಟ್ರೆ ಇನ್ನೊಬ್ಬರನ್ನ ಟೀಕ್ಸೋದು ಅಂಗ್ಸೋದು ವ್ಯಂಗ್ಯವಾಗಿ ಮಾತನಾಡೋದು ಬಿಟ್ರೆ ಏನ್ ಗೊತ್ತಿತ್ತು? ಹನುಮಂತ ಒಳಗ್ ಬರೋ ಮುಂಚೆ ಅಲ್ಲಿದ್ದ ಸ್ಪರ್ಧೆಗಳಿಗೆ ಪಾಪ ಆದರೆ ಅದೇ ಹನುಮಂತ ಎಂಟ್ರಿ ಆದ ನೋಡಿ, ಸಂದರ್ಭಕ್ಕೆ ತಕ್ಕಂತೆ ಹಾಡು ಕಟ್ಟೋದ್ರಲ್ಲಿ ಪಂಟರ್ ಆಗಿದ್ದ ಹನುಮಂತ ಕೊಟ್ಟ ಉತ್ತರಗಳು ಎಂತ ಉಡಾಡ್ರು ಪೆಚ್ಚು ಮೋರೆ ಹಾಕುವಂತೆ ಮಾಡ್ತಿದ್ದ. ಯಾರೂ ಸರಿಸಾಟಿಯಾಗದಂತ ಸ್ಟ್ರಾಂಗೆಸ್ಟ್ ಕಂಟೆಸ್ಟ್ ಹನುಮಂತನನ್ನ ಒಳಗೆ ಎಂಟ್ರಿ ಕೊಟ್ಟ ಬಿಗ್ ಬಾಸ್ ಪಾಪ ಅವ್ರಿಗೆಲ್ಲ ಮೋಸ ಮಾಡ್ಲಿಲ್ವಾ?
ಪ್ರಿಯ ವೀಕ್ಷಕರೇ, ನಮ್ಮ ಅತಿಥಿಗಳ ಮಾತಿನ ತಾತ್ಪರ್ಯ ಇಷ್ಟೇ. ಹಾಗೆ ನೋಡಿದರೆ ಹನುಮಂತ ಸಾಮಾನ್ಯನಲ್ಲ, ಅಸಾಮಾನ್ಯ ವ್ಯಕ್ತಿ. ಅದು ಮಣ್ಣಿನ ಸೊಗಡಿನ ಕೂಸು. ಈ ಜವಾರಿ ಹೈದನಿಗೆ ಅಲ್ಲಿರ್ತಕ್ಕಂಥ ಯಾರೂ ಸರಿಸಾಟಿನೇ ಅಲ್ಲ. ಬಿಗ್ ಬಾಸ್ಗೆ ನಿಜವಾದ ಕಳೆ ಕಟ್ಟಿದ್ದೆ ಈ ಹನುಮಂತ ಬಂದ ಮೇಲೆ. ಯಾರೂ ಅರಿಯದ ವೀರ ಹನುಮಂತನನ್ನ ಕನ್ನಡಿಗರು ಕೈಬಿಡಲಿಲ್ಲ. ಅದು ಕನ್ನಡಿಗರ ಜಾಣ್ಮೆ. ನೇರವಾಗಿ ಅಲ್ಲದೆ ಪರೋಕ್ಷವಾಗಿ ಹನುಮಂತನ ವ್ಯಕ್ತಿತ್ವವನ್ನ ಹಾಗೂ ಬಿಗ್ ಬಾಸ್ನ ಪ್ರಬುದ್ಧತೆಯನ್ನ ನಮ್ಮ ಅತಿಥಿಗಳು ತುಂಬಾ ಸೊಗಸಾಗಿ ಮಾರ್ಮಿಕವಾಗಿ ವಿವರಣೆ ನೀಡಿದ್ದಾರೆ. ಅವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. Thank you, thank you so much.
ನಮಸ್ಕಾರಗಳು. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಇಂತಹ ಹಲವು ವಿಚಾರಗಳನ್ನು ವೇದಿಕೆಯ ಮುಂದೆ ತರಲಿಕ್ಕೆ ಅನುವು ಮಾಡಿಕೊಡಿ. ಧನ್ಯವಾದಗಳು.